ಸೇರಿರುವ ವಿಚಾರ ಏನಪ್ಪಾ ಅಂದರೆ, ಕೆಲವು ತಿಂಗಳುಗಳ ಹಿಂದೆ ಆನ್ಲೈನ್ ಮುಖಾಂತರ ಅಂಗನವಾಡಿಯ ಶಿಕ್ಷಕಿಯರು ಹಾಗೂ ಮತ್ತು ಸಹಾಯಕರ ಹುದ್ದೆನ ಕಾಲ್ ಮಾಡಿದರು. ಆನ್ಲೈನಲ್ಲಿ ನಮ್ಮ ಟಿ ನರಸೀಪುರ ತಾಲೂಕಾದ್ಯಂತ ಸುಮಾರು ಜನ ಎಲ್ಲ ನನ್ನ ತಾಯಂದಿರು ಮತ್ತು ನನ್ನ ಅಕ್ಕ ತಂಗಿಯರು ಕೂಡ ಆ ಒಂದು ಹುದ್ದೆಗೆ ಹಾಕಿದರು. ಅದು ಈಗ ಒಂದು ತಿಂಗಳು ಹಿಂದಗಡೆ ಸರಿಸುಮಾರು ಒಂದು ಇಪ್ಪತ್ತು ಒಂದು ತಿಂಗಳು ಆಜುಬಾಜಿನಲ್ಲಿ ರಿಸಲ್ಟು ತಾತ್ಕಾಲಿಕವಾಗಿ ಅನೌನ್ಸ್ ಆಗಿದೆ. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂತ ಅಂದರೆ, ಏನು ಶಿಕ್ಷಕಿಯರು ಮತ್ತು ಸಹಾಯಕರ ಹುದ್ದೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಯಾವುದೇ ರೀತಿಯಾದಂಥ ನ್ಯಾಯಯುತವಾಗಿ ಒಂದು ಸೆಲೆಕ್ಷನ್ ನಡೆದಿಲ್ಲ. ಉದಾಹರಣೆ ಏನಪ್ಪ ಅಂತ ಅಂದರೆ, ಇವತ್ತು ನೀವು ನೋಡಿರ್ಬೋದು, ಒಬ್ಬ ಶಿಕ್ಷಕಿಯರು ಇರ್ಬೋದು, ಒಬ್ಬ ಸಹಾಯಕರ ಹುದ್ದೆ ಇರ್ಬೋದು, ಅಂಗನವಾಡಿಲಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಪ್ರತಿಯೊಂದು ಊರಿನಲ್ಲೂ ಕೂಡ ಒಂದು ಅಂಗನವಾಡಿ ಇದೆ. ಅಂಗನವಾಡಿಲಿ ಏನು ರೂಲ್ಸ್ ಇದೆ ಅಂತಂದರೆ, ಆ ಅಂಗನವಾಡಿ ಗ್ರಾಮದಲ್ಲಿರತಕ್ಕಂಥದ್ದಕ್ಕೆ ಆ ಗ್ರಾಮದಲ್ಲಿರ್ತಕ್ಕಂಥ ಮಹಿಳೆನೇ ಆ ಒಂದು ಗ್ರಾಮದಲ್ಲಿ ಕಾರ್ಯನಿರ್ವಹಿಸಬೇಕು ಅನ್ನೋದು ಕೂಡ ಇದೆ. ಆದರೆ ಈ ಒಂದು ಕೆಲವು ಉದ್ಯೋಗದಲ್ಲಿ ಲೋಪ ಏನಪ್ಪ ನಡೆದಿದೆ ಅಂದರೆ, ಹಲವಾರು ಜನ ಪೋಷಕರು ಈ ಒಂದು ಹುದ್ದೆಗೆ ಅವ್ರದೇ ಆದಂಥ ಆನ್ಲೈನ್ ಮುಖಾಂತರ ಅರ್ಜಿ ಹಾಕಿದ್ದಾರೆ. ಕೆಲವ್ರನ್ನ ರಿಜೆಕ್ಟ್ ಮಾಡಿದ್ದಾರೆ, ಕೆಲವ್ರನ್ನ ಅಲ್ಲಿ ಫೇರಾಗಿ ಇಲ್ದೋದ್ರೂ ಕೂಡ ಅವ್ರನ್ನ ಅವ್ರದ್ದು ರಿಸಲ್ಟ್ನ ಕೂಡ ಅನೌನ್ಸ್ ಮಾಡಿದ್ದಾರೆ. ಏನಾಗಿದೆ ಲೋಪ ಅಂತ ಅಂದರೆ, ನೀವು ಬನ್ನಳ್ಳಿ ಉಂಡಿ ಒಂದು ಗ್ರಾಮ ತಗೋಬೋದು. ಆ ಬನ್ನಳ್ಳಿ ಉಂಡಿ ಗ್ರಾಮದಲ್ಲಿ ಇಬ್ರು ಹೆಣ್ಮಕ್ಳು ಹಾಕಿದ್ದಾರೆ. ಆ ಹೆಣ್ಮಕ್ಳಲ್ಲಿ ಒಬ್ರದ್ದು ಮಾರ್ಕ್ಸು ಜಾಸ್ತಿ ಇದೆ, ಇನ್ನೊಬ್ರದ್ದು ಕಮ್ಮಿ ಇದೆ. ಆ ಒಂದು ಬಂದು ಆ ಬನ್ನಳ್ಳಿ ಉಂಡಿ ಗ್ರಾಮದಲ್ಲಿ ಅದು ಜನರಲ್ ಕ್ಯಾಟಗರಿಗೆ ಅನೌನ್ಸ್ ಆಗಿರ್ತಕ್ಕಂಥದ್ದು ಒಂದು ಹುದ್ದೆ. ಆ ಹುದ್ದೆಯಲ್ಲಿ ಜನರಲ್ ಕ್ಯಾಟಗರಿ ಇರ್ತಕ್ಕಂಥ ಒಬ್ಬ ಹೆಣ್ಮಗಳನ್ನು ಕೂಡ ಹಾಕಿದ್ದಾಳೆ, ಮತ್ತೆ ಎಸ್ ಸಿ ಸಂಬಂಧಪಟ್ಟ ಹೆಣ್ಣುಮಗಳನ್ನು ಕೂಡ ಆ ಒಂದು ಹುದ್ದೆಗೆ ಹಾಕಿದ್ದಾರೆ. ಇಲ್ಲಿ ನಾವು ಯಾವುದೇ ರೀತಿಯಾದಂತಹ ಕ್ಯಾಟಗರಿ ಇರ್ಬೋದು, ಯಾವುದೇ ರೀತಿಯಾದಂಥ ವರ್ಗ ಇರ್ಬೋದು, ಯಾವುದೋ ವಿಚಾರವಾಗಿ ನಾವು ಮಾತಾಡ್ತಾ ಇಲ್ಲ. ನಾವು ಇಲ್ಲಿ ನ್ಯಾಯಯುತವಾಗಿರ್ತಕ್ಕಂಥ ವಿಚಾರವಾಗಿ ನಾವು ಮಾತಾಡ್ತಾ ಇದ್ದೀವಿ. ಏನಪ್ಪ ಅದು ನ್ಯಾಯಯುತವಾಗಿ ಅಂತ ಅಂದ್ರೆ, ಏನು ಬನ್ನಳ್ಳಿ ಉಂಡೆ ಗ್ರಾಮದಲ್ಲಿ ಲೋಪ ಏನ್ ನಡೆದಿದೆ ಅಂದ್ರೆ, ಒಬ್ಳು ಹೆಣ್ಣುಮಗಳು, ಯಾರೋ ಅವ್ರ ಹೆಸರೇನು ಅನ್ನೋರ್ನ ಏನು ಅವರು ತಾತ್ಕಾಲಿಕವಾಗಿ ಲೀಸ್ಟ್ ಅನೌನ್ಸ್ ಮಾಡಿದ್ರೆ, ಆ ಹೆಣ್ಣು ಮಗಳು ಮೂಗೂರು ಗ್ರಾಮದಲ್ಲಿ ವಾಸವಾಗಿರೋದು ಮತ್ತೆ ಮೈಸೂರಲ್ಲಿ ವಾಸವಾಗಿರೋದು. ಅವರು ಯಾವುದೇ ಕಾರಣಕ್ಕೂ ಕೂಡ ಬನ್ನಳ್ಳಿ ಉಂಡಿಲಿ ಇಲ್ಲ. ಅವರು ಮೂಗೂರು ಗ್ರಾಮದಲ್ಲಿ ಇರ್ತಕ್ಕಂಥ ಯುವಕನ್ನ ಮದುವೆ ಆಗಿರೋದು. ಅದಕ್ಕೆ ಬೇಕಾದಂಥ ದಾಖಲಾತಿನೂ ಕೂಡ ನಮ್ಮ ಹತ್ರ ಇದೆ. ಅವರು ವಾಸ ಇರ್ತಕ್ಕಂಥದ್ದು ಏನಾರ ಬನ್ನಳ್ಳಿ ಉಂಡಿಲಿದ್ರೆ ಅವ್ರು ಕೊಡಿ. ಅವ್ರು ಅಡ್ರೆಸ್ ಕೊಟ್ಟಿರೋದು ಅವ್ರ ತಂದೆ ಹೆಸರು ಆಧಾರ್ ಕಾರ್ಡಲ್ಲಿ, ಮತ್ತೆ ರೇಷನ್ ಕಾರ್ಡಲ್ಲೂ ಅವ್ರ ತಂದೆ ಹೆಸರು ಇರೋದು, ಮತ್ತೆ ಉದ್ಯೋಗ ಆ ಮಗು ಡೆಲಿವರಿ ಆದಾಗ ಏನು ನಮ್ಮ ಸರ್ಕಾರಿ ಹಾಸ್ಪಿಟಲಲ್ಲಿ ಡೆಲಿವರಿ ಆಯಿತು, ಆ ಸಂದರ್ಭದಲ್ಲಿ ಆ ಮಗು ಇರ್ಬೋದು, ಆ ಮಗು ತಂದೆ ಹೆಸರು ಇರ್ಬೋದು, ಅದನ್ನ ಸಂಪೂರ್ಣವಾಗಿ ಮೂಗೂರು ಅಡ್ರೆಸ್ ಕೊಟ್ಟಿದ್ದಾರೆ.
ಆದ್ರೆ ಅವ್ರು ಯಾವುದೇ ರೀತಿಯಾದಂಥ ಸುಮಾರು ವರ್ಷಗಳಿಂದ ಅವರು ಬನ್ನಳ್ಳಿ ಉಂಡಿಲಿ ವಾಸವಾಗಿಲ್ಲ. ಅವ್ರದ್ದು ಮಾರ್ಕ್ಸು ಎಷ್ಟು, ಒಂದು ಹನ್ನೆರಡು ಮಾರ್ಕ್ಸ್ ಏನೋ, ಹನ್ನೆ ಹನ್ನೆರಡು ಮಾರ್ಕ್ಸ್ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಇರೋದ್ರಿಂದ ಅವ್ರನ್ನ ಅನೌನ್ಸ್ ಮಾಡಿದ್ದಾರೆ. ಈ ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ತಕರಾರು ಅರ್ಜಿನ ನಾಗವೇಣಿ ಅನ್ನೋರು ಹಾಕಿದ್ದಾರೆ. ನಾಗವೇಣಿ ಅನ್ನೋರು ಏನ್ ಹಾಕಿದ್ದಾರೆ, ಅಲ್ಲಿ ಸ್ಥಳೀಕರು ಅವರು. ಆ ಸ್ಥಳೀಕರು ಹಾಕಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ ನ್ಯಾಯಯುತವಾಗಿ ಯಾರಿಗಿದೆ ಅವ್ರು ಕೊಡಿ ಅನ್ನೋದು ಒಂದು ಆ ಒಂದು ಅರ್ಜಿಯನ್ನು ಕೂಡ ಹಾಕಿದ್ದಾರೆ. ಈ ಅರ್ಜಿನ ಏನಾಯ್ತು, ತಾಲೂಕು ಆಫೀಸ್ ದಂಡಾಧಿಕಾರಿ ಕೊಟ್ಟಿದ್ದಾರೆ, ಮತ್ತೆ ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು ಜಿಲ್ಲಾ ಪಂಚಾಯತಿಯವರು ಕೊಟ್ಟಿದ್ದಾರೆ. ನಿನ್ನೆ ಪರಿಶೀಲನೆ ಇತ್ತು. ನಿನ್ನೆ ಪರಿಶೀಲನೆ ಇದ್ದಂಥ ಸಂದರ್ಭದಲ್ಲಿ ನಾನು ಯಾವುದೋ ಕಾರಣದಿಂದ ನಾನು ಮೈಸೂರಿಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ಕುಮಾರ್ ಅವ್ರಿಗೆ ನಾನು ಕರೆ ಮಾಡಿದೆ, ಎಲ್ಲಿದ್ದೀರಾ ಅಂತ. ನಾನು ಜಿಲ್ಲಾ ಪಂಚಾಯತಿ ಆಫೀಸ್ಲಿ ಇದ್ದೀನಿ ಅಂತ ಹೇಳಿದ್ರು. ಏನ್ ವಿಚಾರ ಅಂತ ಹೇಳಿದಾಗ ಈ ರೀತಿ ಅವ್ಯವಹಾರ ನಡೆದಿದೆ ಅಂತ ಅಂದ್ರು. ಹೌದಾ, ಸರಿ ತಾಳಿ ಅಂದ್ಬಿಟ್ಟು ನಾನು ಆ ಒಂದು ಜಿಲ್ಲಾ ಪಂಚಾಯತಿಗೆ ಹೋದಾಗ ಸರಿ ಸುಮಾರು ಎಂಟರಿಂದ ಒಂಬತ್ತು ಜನ ತಕರಾರು ಅರ್ಜಿನ ನಮ್ಮ ಟಿ ನರಸೀಪುರ ತಾಲೂಕು ಹಾಕಿದ್ದಾರೆ. ಹೆಚ್ಚು ಕಮ್ಮಿ ನಮ್ಮ ಮೈಸೂರು ಜಿಲ್ಲಾದ್ಯಂತ ಒಂದು ಮೂವತ್ತರಿಂದ ಮೂವತ್ತೈದು ಸೀಟು ತಕರಾರು ಅರ್ಜಿ ಹಾಕಿದ್ದಾರೆ. ಅದರಲ್ಲೂ ಕೂಡ ಒಂದು ಇನ್ನು ನಗೆಪಾಡು ಏನಪ್ಪಾ ಅಂತಂದ್ರೆ, ಸಿ ಹಳ್ಳಿ ಗ್ರಾಮದಲ್ಲಿ ಒಬ್ಬ ಪಲ್ಲವಿ ಅನ್ನೋ ಹುಡುಗಿನ ನೇಮಕಾತಿ ಮಾಡಿದ್ದಾರೆ. ಆ ಪಲ್ಲವಿ ಅನ್ನೋ ಹುಡುಗಿದು ಎಸ್ ಎಲ್ ಸಿ ಸರ್ಟಿಫಿಕೇಟ್ ಅಲ್ಲಿ, ಸಾರಿ ಪಿ ಯು ಸಿ ಸರ್ಟಿಫಿಕೇಟ್ ಅಲ್ಲಿ, ಎಸ್ ಎಲ್ ಸಿ ಸರ್ಟಿಫಿಕೇಟ್ ಅಲ್ಲಿ ಇರೋದು B R B R Pallavi ಅಂತ ಇರೋದು. ಅವರ ಆಧಾರ್ ಕಾರ್ಡ್ ನೋಡ್ಬೋದು, ನಿಮ್ಗೆ ಎಲ್ಲರಿಗೂ ಕೊಡ್ತೀನಿ, ಅದ್ರ ಬರೀ ಪಲ್ಲವಿ ಅಂತ ಐತೆ. ಮತ್ತೆ ರೇಷನ್ ಕಾರ್ಡ್ ನೋಡ್ಬೋದು, ಅದರಲ್ಲೂ ಪಲ್ಲವಿ ಅಂತ ಐತೆ. ವಾಸಸ್ಥಳ ದೃಢೀಕರಣ ಪತ್ರದಲ್ಲೂ ಕೂಡ ಪಲ್ಲವಿ ಅಂತ ಐತೆ. ನಾವು ಇವಾಗ ಯಾವುದೇ ಒಂದು ನಾವು ಬ್ಯಾಂಕ್ ಹೋಗ್ಬೋದು. ಇದು ಈಗ ನನ್ನ ಹೆಸರು ಮಣಿಕಂಠರಾಜ್ ಅಂತ, ನನ್ನ ಹೆಸರು ಆರ್ ಮಣಿಕಂಠರಾಜ್ ಅಂತ ಇರುತ್ತೆ. ನಾನು ಮಣಿಕಂಠರಾಜ್ ಅಂದ್ಬಿಟ್ಟು ಚೆಕ್ಗೆ ದುಡ್ಡಿಗೆ ಏನಾರ ಚೆಕ್ಗೆ ಸೈನ್ ಹಾಕ್ಬಿಟ್ಟು ಬರೀ ಮಣಿಕಂಠರಾಜ್ ಅಂತ ಹಾಕ್ಬಿಟ್ಟು, ಸೌಜನ್ಯ ಆಗ್ಲಿ ಅವರ ಒಂದು ಶಿಸ್ತಿನ ಒಂದು ಕ್ರಮ ಆಗ್ಲಿ, ಅದಕ್ಕೆ ನಾವು ಭಾರಿ ಮೆಚ್ಚುಗೆ ಪಡ್ಬೇಕು. ಯಾಕಂದ್ರೆ ಹೆಚ್ಚು ಕಮ್ಮಿ ಒಂದು ಮೂವತ್ತು ನಲವತ್ತು ಜನ ಇದ್ರು, ಒಂದು ನೂರು ನೂರೈವತ್ತು ಜನ ಎಲ್ಲ ಪೋಷಕರೆಲ್ಲ ಇದ್ರು. ಆ ಸಮಯದಲ್ಲಿ ಎಲ್ಲಾರು ಪ್ರೀತಿ ವಿಶ್ವಾಸದಿಂದ ಮಾತಾಡಿ ಅವರೂ ಹೊರಗಡೆ ನಿಂತ್ಕೊಂಡು ಪ್ರತಿಯೊಬ್ರು ಅರ್ಜಿನೂ ಕೂಡ ಒನ್ ಬೈ ಒನ್ ಆಗಿ ಇಸ್ಕೊಂಡ್ರು. ಯಾರು? ಜಿಲ್ಲಾಧಿಕಾರಿಗಳು. ಅವಾಗ ಅವರು ನಮ್ಗೊಂದು ಭರವಸೆ ಕೊಟ್ರು, ಯಾರ್ದು ಏನಾಗಿದೆ ಎತ್ತಾಗಿದೆ ಅದನ್ನ ಸೂಕ್ತವಾಗಿ ನಾ ಪರಿಶೀಲನೆ ಮಾಡಿ ಆನಂತರ ನಾನು ಏನಾಗೈತೆ ಅದನ್ನ ರಿಸಲ್ಟ್ ಅನೌನ್ಸ್ ಮಾಡ್ತೀನಿ ಅಂತ. ಆ ಸಂದರ್ಭದಲ್ಲಿ ನಾವು ಕೂಡ ಮನವಿ ಮಾಡ್ದೋ ಎಲ್ಲ ಪೋಷಕರ ಪರವಾಗಿ, ಯಾರ್ದು ಸೂಕ್ತವಾಗಿದೆ ಅವ್ರ ಪರ ನಾವು ಮಾಡಿ ಅಂತ. ನಾನು ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಕೆಲವು ಅಧಿಕಾರಿಗಳು ಅವ್ರವ್ರ ಫಾಲೋವರ್ಸ್ ಮಾ ಇರ್ತಾರೆ, ಇಲ್ಲ ಯಾವ್ದೋ ಒಂದು ಆಮೇಶಕ್ಕೆ ಒಳಗಾಗಿರ್ತಾರೆ. ಈಗ ಕೆಲವು ಕಡೆ ವಾಸಸ್ಥಳ ದೃಢೀಕರಣ ಪತ್ರ ಫೇಕ್ ಕೊಟ್ಟಿದ್ದೀರಾ, ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಇವಾಗ ಪಲ್ಲವಿ ಅನ್ನೋರು ಈಗ ಯಾವ್ದೋ ಸಿ ಹಳ್ಳಿಲಿ ಇದಾರೆ, ಇಬ್ರು ಪಲ್ಲವಿ ಇದಾರೆ. ಈಗ ಬೆಳಗ್ಗೆ ಐತೆ ಅಕ್ಕಪಕ್ಕದ ಮನೆಯವರು ಉದ್ಯ ಒಂದೇ ಉದ್ಯೋಗಕ್ಕೆ ಹಾಕಿದಾರೆ. ಒಂದೇ ಉದ್ಯೋಗಕ್ಕೆ ಹಾಕಿದಾಗ ಈ ಪಲ್ಲವಿ ಆ ಪಲ್ಲವಿಗೆ ಅರ್ಜಿ ಕೊಟ್ಟವ್ರೆ ಅಂತ ಇನ್ನೊಬ್ರು ಹೋಗಿ ಹೇಳ್ತಾರೆ. ಹೇಳ್ದಾಗ ಬೆಳಗ್ಗೆ ಹೊತ್ತು ಅವ್ರಿಬ್ರು ಬೆಳಗ್ಗೆ ಕಚ್ಚಾಡದ.
ಕುಟುಂಬ ಕುಟುಂಬಗಳು ಘರ್ಷಣೆ ಆಗದ? ಈ ಕುಟುಂಬ ಕುಟುಂಬಗಳು ಘರ್ಷಣೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಮಾಧ್ಯಮದ ಮುಖಾಂತರ ಜಿಲ್ಲಾ ಅಧಿಕಾರಿಗಳಿಗಿರ್ಬೋದು, ಮತ್ತೆ ಮೈಸೂರು ಉಸ್ತುವಾರಿ ಸಚಿವರಾದ ಮಹದೇವಪ್ಪನವ್ರಿಗಿರ್ಬೋದು, ಮತ್ತೆ ನಮ್ಮ ಸಂಸದರಾದ ಸುನಿಲ್ ಬೋಸ್ನವ್ರಿಗಿರ್ಬೋದು, ಎಲ್ಲದಕ್ಕಿಂತ ಮುಖ್ಯವಾಗಿ ರಾಜ್ಯದ ಮುಖ್ಯಮಂತ್ರಿಯಾದ Siddaramaiah ನವ್ರಿಗಿರ್ಬೋದು, ಮತ್ತೆ ಅವರ ಸುಪುತ್ರರಾದ ಡಾಕ್ಟರ್ ಎಂ ಎಲ್ ಸಿ ಆದ ಡಾಕ್ಟರ್ ಯತೀಂದ್ರ Siddaramaiah ಅವ್ರಿಗಿರ್ಬೋದು, ಎಲ್ಲ ಪೋಷಕರ ಪರವಾಗಿ ನಾನು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ಎಲ್ಲ ನಿಮ್ಮ ಕ್ಷೇತ್ರದಲ್ಲೇ ನಡೆದಿರ್ತಕ್ಕಂಥ ಈ ಒಂದು ಲೋಪದೋಷವನ್ನು ಸಂಪೂರ್ಣವಾಗಿ ನೀವು ಇವತ್ತೇ ಕೂಡ ಈ ಮಾಧ್ಯಮದ ನೋಡಿ, ಪತ್ರಿಕೆ ನೋಡಿ ಆದ ತಕ್ಷಣನೇ ಸೂಚನೆ ಕೊಡಬೇಕು. ನೀವು ಜಿಲ್ಲಾಧಿಕಾರಿಗಳಿಗಿರ್ಬೋದು, ಸಿ ಡಿ ಪಿ ಆಗಿರ್ಬೋದು, ಪ್ರತಿಯೊಂದು ಡಿ ಡಿ ಪಿಗಿರ್ಬೋದು, ಪ್ರತಿಯೊಂದು ತಾಲೂಕು ದಂಡಾಧಿಕಾರಿಗೆ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಏನು ಎಂಟು ತಾಲೂಕಿದೆ, ಎಂಟು ತಾಲೂಕು ದಂಡಾಧಿಕಾರಿಗಳಿಗೂ ಕೂಡ ನೀವು ಇನ್ಸ್ಟ್ರಕ್ಷನ್ ಕೊಡಬೇಕು. ಯಾಕಂದ್ರೆ ನಮ್ಮ ಒಂದು ಟಿ ನರಸೀಪುರ ತಾಲೂಕಲ್ಲೇ ನಡೆದಿರ್ತಕ್ಕಂಥ ಅವ್ಯವಹಾರ ಅಲ್ಲ ಇದು. ಇದು ಟಿ ಎಂಟು ತಾಲೂಕಲ್ಲೂ ಕೂಡ ಈ ಅವ್ಯವಹಾರ ನಡೆದಿದೆ. ಎಚ್ ಡಿ ಕೋಟೆ ಇರ್ಬೋದು, ಮೈಸೂರು ಸಿಟಿ ಇರ್ಬೋದು, ಕೆ ಆರ್ ನಗರ ಇರ್ಬೋದು, ಹಲವಾರು ತಾಲೂಕಲ್ಲೂ ಕೂಡ ಈ ರೀತಿ ಅವ್ಯವಹಾರ ನಡೆದಿದೆ. ಇದನ್ನ ದಯಮಾಡಿ ನೀವು ಯಾವ್ದಾರ ಇದೇ ಪರಿಶೀಲನೆ ಮಾಡದೆ ನೀವು ಈಗ ಎಲ್ರೆಡಿ ಆಲ್ರೆಡಿ ಏನು ತಾತ್ಕಾಲಿಕವಾಗಿ ನೀವು ರಿಸಲ್ಟ್ ಅನೌನ್ಸ್ ಮಾಡಿದ್ದೀರಾ, ಅವ್ರನ್ನೇನಾರ ಅದೇ ರೀತಿ ನೀವೇನಾರ ಅನೌನ್ಸ್ ಮಾಡಿದ್ರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ. ಮತ್ತೆ ನೀವು ಇಲ್ಲಿ ಕೂತಿರ್ಬೋದು ಹೆಣ್ಮಗಳು, ಪಾಪ ಚಿಕ್ಕ ಮಗು, ಒಳ್ಳೆ ರ್ಯಾಂಕ್ ಸ್ಟೂಡೆಂಟು, ಇಂಥ ಮಕ್ಳುಗಳಿಗೂ ಕೂಡ ಅನ್ಯಾಯ ಆದಾಗ ಮುಂದಿನ ಭವಿಷ್ಯ ಓದೋಂಥ ಮಕ್ಳುಗಳ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ನೀವು ಕೂಲಂಕುಷವಾಗಿ ಅಬ್ಸರ್ವ್ ಮಾಡಿ. ಯಾಕಂದ್ರೆ ಇವತ್ತು ತಾಲೂಕು ದಂಡಾಧಿಕಾರಿಗೆ ಅರ್ಜಿ ಕೊಟ್ಟಿದ್ದಾರೆ, ಬಂದು ನಿಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ಗೆ, ಜಿಲ್ಲಾ ಪಂಚಾಯತ್ಗೆ ಅರ್ಜಿ ಕೊಟ್ಟಿದ್ದಾರೆ ಅಂದ್ರೆ ಯಾರು ಕೂಡ ನ್ಯಾಯಯುತವಾಗಿ ಇಲ್ಲದೆ ಯಾರು ಬಂದು ಅರ್ಜಿ ಕೊಡಲ್ಲ. ಅರ್ಜಿನ ಪ ಪರಿಶೀಲನೆ ಮಾಡಿ, ಅರ್ಜಿನ ಪರಿಶೀಲನೆ ಮಾಡ್ಬಿಟ್ಟು ಅದಾದ ನಂತರ ಯಾರಿಗೆ ನ್ಯಾಯಯುತವಾಗಿದೆ ಅವ್ರು ಕೊಡಿ. ನಾವು ಯಾರ ಪರನೂ ಬ್ಯಾಟಿಂಗ್ ಮಾಡ್ತಾ ಇಲ್ಲ, ಇಲ್ಲಿ ಕೂತಿರೋರ್ಗೆ ಕೊಡಿ ಅಂತಾನೂ ಹೇಳ್ತಾ ಇಲ್ಲ, ಈಗ ಆಲ್ರೆಡಿ ಅನೌನ್ಸ್ ಮಾಡಿರೋರ್ಗೆ ಕೊಡಬೇಡಿ ಅಂತಾನೂ ಹೇಳ್ತಾ ಇಲ್ಲ. ಪರಿಶೀಲನೆ ಮಾಡಿ ನ್ಯಾಯಯುತವಾಗಿ ಕೊಡಿ. ಯಾಕಂದ್ರೆ ಆ ಗ್ರಾಮದಲ್ಲಿ ಅವ್ರಿಗೆ ಆದಂತ ಒಂದು ಉನ್ನತ ಸ್ಥಾನ, ಮಾನ, ಗೌರವ ಎಲ್ಲ ಇರುತ್ತೆ. ಪಾಪ ಹೆಣ್ಣು ಮಕ್ಳುಗಳು ಎಲ್ಲೋಯ್ತಾರೆ, ನೀವು ಕಣ್ಮುಂದೆನೆ ಈ ರೀತಿ ಅಮಾಯಕರಿಗೆ ಇದು ಮಾಡಿದ್ರೆ ದಯಮಾಡಿ ಜಿಲ್ಲಾಧಿಕಾರಿಗಳು ಮಧ್ಯ ಪ್ರವೇಶಿಸಿದರ ದಯಮಾಡಿ ಇದಕ್ಕೆ ಸೂಕ್ತವಾದ ನ್ಯಾಯ ಕೊಡಿಸ್ಬೇಕು ಅಂತ ಈ ನಿಮ್ಮ ಮಾಧ್ಯಮದ ಮುಖಾಂತರ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ. ತಾಲೂಕು ದಂಡಾಧಿಕಾರಿಗಳು
ಈ C D P C D P ಮೇನ್.
C D P ಹಾ ಏನಕ್ಕೆ ಅಂದ್ರೆ ಗ್ರೌಂಡ್ ಲೆವೆಲ್ ರಿಪೋರ್ಟ್ ಕೊಟ್ಟಿರೋದೇ ದೊಡ್ಡ ತಪ್ಪು.
ಅಲ್ಲ, ಅದೊಂದು ಭಾಗ ಇರಲಿ.
ಹ್ಮ್ ಅಧಿಕಾರಿಗಳು ಮೇಲೆ.
ಇವು ಅವ್ಯವಹಾರ.
ಯಾಕೆಂದ್ರೆ ತಾಲೂಕ್ ದಂಡಾಧಿಕಾರಿ ಅಡಿಲಿ ಆರ್ I V A ಬರ್ತಾರೆ, ಪ್ರತಿಯೊಂದು ಹೋಬ್ಳಿಗೂ ಆರ್ I V A ಇದ್ದೇ ಇರ್ತಾರೆ. ಅವರು ಅದು ಏನಾಗೈತೆ ಎತ್ತಾಗೈತೆ ಪರಿಶೀಲನೆ ಮಾಡ್ಕೊಡ್ಬೇಕು. ಇವಾಗ ಬನ್ನಳ್ಳಿ ಉಂಡಿ ಗ್ರಾಮದಲ್ಲಿ ಆ ರೀತಿ ತೊಂದರೆ ಆಗೈತೆ, ಈಗ ಅವ್ರು ಎಲ್ಲೋ ಹೋಗ್ಬೇಕು? ಈಗ ಬೆಳಗ್ಗೆ ಎದ್ರೆ ಈಗ ಅಲ್ಲಿ ಜನರಲ್ ಕ್ಯಾಟಗರಿ ಆಗೈತೆ, ಎಸ್ ಸಿ ಕ್ಯಾಟಗರಿ ಅವ್ರು ಹಾಕವ್ರೆ, ಎಸ್ ಸಿ ಕ್ಯಾಟಗರಿ ಅವ್ರಿಗೆ ಈಗ ಅನೌನ್ಸ್ ಆಗೈತೆ. ಈಗ ಅದನ್ನೇನಾರ ಜನರಲ್ ಕ್ಯಾಟಗರಿ ಅವ್ರು ಏನಾರ ನಡೆದ್ರೆ ಎಸ್ ಸಿ ಕ್ಯಾಟಗರಿ ಮತ್ತೆ ಜನರಲ್ ಕ್ಯಾಟಗರಿ ಅವ್ರಿಗೆ ಘರ್ಷಣೆ ಆಗಂತ ಸಂದರ್ಭ ಇರುತ್ತೆ. ಯಾರು ಹೊಣೆ?
ನೀವು ಈ ರೀತಿ ತಪ್ಪು ತಪ್ಪು ಮಾಹಿತಿ ಕೊಟ್ಟಾಗ ಆ ಗ್ರಾಮಗಳಲ್ಲಿ ಜಗಳ ಆಡಿದ್ರೆ ಯಾರು ಹೊಣೆ ಆಗಿರ್ತಾರೆ? ಅವ್ರು ಕೇಳಕ್ ಹೋದಂತ ಸಂದರ್ಭದಲ್ಲಿ ಏನಾರ ಒಂದು ಹತಚೋರಿ ಆಗ್ಬೋದು, ಯಾರು ಹೊಣೆ ಆಗಿರ್ತಾರೆ? ನೀವು ನ್ಯಾಯಯುತವಾಗಿ ಇರ್ತಕ್ಕಂಥ ಗ್ರೌಂಡ್ ಲೆವೆಲ್ ಅಧಿಕಾರಿಗಳು ಏನಿದ್ದೀರಾ ಅದನ್ನ ಪಕ್ಕ ಮಾಹಿತಿ ಕೊಟ್ಟಾಗ ಯಾರಿಗೂ ಈ ರೀತಿ ಆಗಲ್ಲ. ನಾವು ಇವಾಗ ಯಾವುದೇ ರೀತಿಯಾದಂಥ ಲೋಪ ಇಲ್ಲ ಅಂದ್ರೆ ನಾವು ಹೆಂಗ್ ಅರ್ಜಿ ಕೊಡಕ್ ಬರುತ್ತೆ ನಿಮ್ಗೆ? ನಾವೀಗ ಅರ್ಜಿ ಹಾಕ್ಬೇಕಾದ್ರೆ ಈಗ ನಾವು ನಿಮ್ಮನ್ನ ಬಂದು ಕೇಳ್ಬೇಕು. ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರತಿಯೊಬ್ಬರು ತಾಲೂಕಲ್ಲಿರ್ತಕ್ಕಂಥ ದಂಡಾಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಡಬೇಕು. ಕೊಟ್ಬಿಟ್ಟು ಆ ನಂತರ ಅವ್ರು ಯಾರಾಗಿದ್ದಾರೆ ಏನಾಗಿದ್ದಾರೆ ಅನ್ನೋದು ಮಾಡಬೇಕು. ಮತ್ತೆ ನಾವು ವಿಶೇಷವಾಗಿ ಜಿಲ್ಲಾಧಿಕಾರಿಗಳನ್ನ ಕೈ ಮುಗಿದು ಮನವಿ ಮಾಡೋದೇನಪ್ಪಾ ಅಂದ್ರೆ, ಯಾರು ನಮ್ಮ ತಾಲೂಕಾದ್ಯಂತ ಒಂಬತ್ತು ಜನ ಕೊಟ್ಟಿದ್ದಾರೆ, ನಮ್ಮ ಮೈಸೂರು ಜಿಲ್ಲೆಯಾದ್ಯಂತ ಒಂದು ಮೂವತ್ತರಿಂದ ಒಂದ ಮೂವತ್ತೈದು ಜನ ಕೊಟ್ಟಿದ್ದಾರೆ, ಅವ್ರಿಗೆ ನೀವು ಸಮಯ ಕೊಟ್ಟು ಅವ್ರದ್ದು ಏನಾಗಿದೆ ಏನ್ ಲೋಪ.
ಪಲ್ಲವಿ ಅಂತ. ನಾನು ನಮ್ಮ ಅಂಗನ್ ನಮ್ಮೂರು ಗ್ರಾಮದಲ್ಲಿರುವಂಥ ಅಂಗನವಾಡಿ ಕೆಲಸ ಸಹಾಯಕಿ ಕೆಲಸಕ್ಕೆ ಅರ್ಜಿ ಹಾಕಿದೆ. ಅಲ್ಲಿ ಇವಾಗ ಅನೌನ್ಸ್ ಆಗಿರೋ ಹೆಸರು ಪ್ರಕಾರ ಕೋಮಲ ಅನ್ನೋರ್ದು ಸೆಲೆಕ್ಟ್ ಆಗೈತೆ. ಅವ್ರದ್ದು ಮಾರ್ಕ್ಸ್ ಬಂದು ಇನ್ನೂರ ಎಪ್ಪತ್ತೊಂದು. ನಂದು S S L C marks ಬಂದು ನಾನ್ನೂರ ಐವತ್ತು. ನನ್ನದು ಈಗ ರೀಸನ್ ಕೇಳಕ್ಕೆ ಹೋದರೆ ವಾಸಸ್ಥಳ ಪ್ರಾಬ್ಲಮ್ಮು ಅಂತ ಹೇಳ್ತಿದ್ದಾರೆ. ಹಂಗಂದ್ರೆ ಮೆರಿಟ್ ಮೇಲೆ ಸೆಲೆಕ್ಷನ್ ಅಂತ ಆದಮೇಲೆ ಮೆರಿಟ್ಗೆ ಒಂದು ಬೆಲೆ ಅಂತ ಕೊಡಬೇಕಲ್ವಾ? ನಾವು ಓದಿರೋದೇನಕ್ಕೆ? ಏನೋ ಒಂದು ಮುಂದೆ ಆಗುತ್ತೆ ಅನ್ನೋದಲ್ವ? ನನಗೂ ಒಂದು ಚಿಕ್ಕ ಮಗು ಅದೇ, ಗಂಡಂಗೆ ಆಕ್ಸಿಡೆಂಟ್ ಆಗಿ ಬೆನ್ನು ಆಪ್ರೇಷನ್ ಆಗೈತೆ. ನಾನು ಎಲ್ಲೂ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ. ಮನೇಲೇ ಹತ್ರದಲ್ಲಿ ಏನಾದರೂ ಮಾಡ್ಕೋಬೋದು ಅನ್ನೋದು ಒಂದು ಇಚ್ಛೆಯಿಂದ ಇದೊಂದು ಕೆಲಸಕ್ಕೆ ಆಸೆ ಪಟ್ಟೆ. ಬಟ್ ಇದರಲ್ಲೂ ಕೂಡ ಮೋಸ ಆಯಿತು. ಸೊ ಹಾಕಿದ್ದೀನಿ, ಅವಾಗ ಎಲ್ಲೂ ಓಪನ್ ಆಗ್ತಿರ್ಲಿಲ್ಲ. ಅಲ್ಲೇ ಆಫೀಸಲ್ಲಿ ಹೋಗಿ ವಿಚಾರಿಸಿದ್ದಕ್ಕೆ ಅವರೊಂದು I D number ಕೊಟ್ಟರು. ಆ I D number ತಗೊಂಡೋದಾಗ ಅದು ಓಪನ್ ಆಯಿತು. ಮತ್ತೆ ಹೊಸ ಸ್ಥಳ ಸ್ಕ್ಯಾನ್ ಮಾಡಿಸಿದ್ದೀನಿ, ಈಗ ಅದು ಲೆಕ್ಕ ಇಲ್ಲ ಅಂತಾರೆ ನಾನು ಕೇಳೋದಕ್ಕೆ.
ಅಲ್ಲ, ಏನಾದ್ರು.